Siri Tours and Travels, Siri Tours and Travel ಹದಿಮೂರು ದಿನಗಳ ಕಾಲ ಕಾಶಿ, ಅಯೋಧ್ಯೆ, ಪ್ರಯಾಗರಾಜ್ ಸ್ಪೆಷಲ್ ಯಾತ್ರೆ ಜೊತೆಗೆ ಐದು ಶಕ್ತಿಪೀಠಗಳು, ಕಾಫಿ, ಟಿಫನ್, ಊಟ ಸೇರಿ ಸಾಮೂಹಿಕ ವಸತಿ ಸೇರಿ ಸೆಮಿ ಸ್ಲೀಪರ್ ಬಸ್, ಸೀಟು ಒಂದಕ್ಕೆ ಇಪ್ಪತ್ತೊಂದು ಸಾವಿರ, ಸೀಟು ಒಂದಕ್ಕೆ ಇಪ್ಪತ್ತೊಂದು ಸಾವಿರ. ಹದಿಮೂರು ದಿನಗಳ ಕಾಲ ಕಾಶಿ, ಅಯೋಧ್ಯೆ, ಪ್ರಯಾಗರಾಜ್ ಸ್ಪೆಷಲ್ ಯಾತ್ರೆ. ಬನ್ನಿ, ಇಂದೇ ಬುಕ್ ಮಾಡಿ. ಆರು ಸಾವಿರ ಅಡ್ವಾನ್ಸ್ ನೀಡಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಸಂದರ್ಶಿಸುವ ಸ್ಥಳಗಳು: ಮಹಾನಂದಿ, ಯಾದಗಿರಿ ಬೆಟ್ಟ, ಭದ್ರಾಚಲಂ, ಪರ್ಣಶಾಲ, ಅನ್ನಾವರಂ, ಪಿಠಾಪುರ ಶಕ್ತಿಪೀಠ, ದ್ರಾಕ್ಷಾರಾಮಂ ಶಕ್ತಿಪೀಠ, ಸಿಂಹಾಚಲಂ, ವಿಶಾಖಪಟ್ಟಣಂ, ಪೂರಿ, ಕೋಣಾರ್ಕ್, ಭುವನೇಶ್ವರ್, ಗಯಾ, ಸರ್ವಮಂಗಲ ಶಕ್ತಿಪೀಠ, ಬುದ್ಧಗಯಾ, ಅಯೋಧ್ಯ, ಸೀತಾಮುಡಿ, ತ್ರಿವೇಣಿ ಸಂಗಮ, ಲಲಿತಾದೇವಿ ಶಕ್ತಿಪೀಠ, ಪ್ರಯಾಗರಾಜ್, ಬನಾರಸ್, ಕಾಶಿ ವಿಶಾಲಾಕ್ಷಿ ಶಕ್ತಿಪೀಠ, ಚಿತ್ರಕೂಟ್, ಸರ್ನಾಥ್, ಸ್ವರ್ಣರೇಖಾ ನದಿ, ಸ್ವರ್ಣಗಿರಿ. ಒಟ್ಟು ಇಪ್ಪತ್ತಾರು ಸ್ಥಳಗಳು. ಇಂದೇ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ organiser Guruprasad nine zero three six zero seven eight seven double eight, Satya Lokesh nine four eight three one five eight one six nine. Siri Tours and Travels, Siri Tours and Travels, Siri Tours and Travels.
ಎಲ್ಲ ಶೌರ್ಯದ ದಿನ ಅಂತ ನಾವು ಕರಿತೇವೆ. ಈ ದಿನ ನಮ್ಮ ಪೂರ್ವಿಕರು ಪೇಶ್ವೆಗಳ ವಿರುದ್ಧ ಯುದ್ಧದಲ್ಲಿ ಜಯಶಾಲಿಯಾಗಿ ತನ್ನದೇ ಆದ ಒಂದು ಶೌರ್ಯವನ್ನ ಮೆರೆದಂಥ ದಿನ. ಈ ದಿನಕ್ಕೋಸ್ಕರ ನಾವೆಲ್ಲ ಹೆಮ್ಮೆ ಪಡುವಂಥ ದಿನ. ನಮ್ಮ ಪೇಶ್ವೆಗಳ ವಿರುದ್ಧ ಭೀಮ ಸೈನಿಕರು ಐದು ಸಾವಿರ ಪೇಶ್ವೆಗಳನ್ನ ಕೇವಲ ಐದು ನೂರು ಸೈನಿಕರಿಂದ ಈ ಯುದ್ಧವನ್ನ ಗೆದ್ದಿದ್ದಾರೆ. ಆ ಒಂದು ಸವಿನೆನಪಿಗಾಗಿ ಈ ವಿಜಯೋತ್ಸವವನ್ನ ಜನವರಿ ಒಂದು ಪ್ರತಿ ದಿವಸ ನಾವು ಆಚರಿಸಬೇಕಾಗಿದೆ. ಯಾಕೆಂದ್ರೆ ಇದು ನಮಗೆಲ್ಲ ಒಂದು ಶೌರ್ಯದ ಸಂಕೇತ. ನಮ್ಮ ದಲಿತ.
ಮಾಡೋದ್ರ ಮುಖಾಂತರವಾಗಿ ಹಳ್ಳಿಯಲ್ಲಿ ವಿಜಯೋತ್ಸವನ ಒಂದು ಹತ್ತು ಮಂದಿ ಆಗ್ಲಿ ಆ ಹುಡುಗರು ಆ ಬ್ಯಾನರ್ ಇಟ್ಕೊಂಡು ಮೆರಗಣು ಮೆರವಣಿಗೆ ಹೋಗುವಂತದ್ದು. ಪ್ರತಿಯೊಬ್ರು ಹೊಸ ವರ್ಷ ಹೊಸ ವರ್ಷ ಅಂತಾನೆ ನಮ್ಮ ನಮ್ಮ ಸಮುದಾಯದಲ್ಲಿರೋರು ಈ ರೀತಿ ಮಾಡ್ತಾ ಇದ್ದಾರೆ.
ಅಪಾಯ ಅದಕ್ಕೆ ಸ್ತಂಭ ಕಾಣಲಿ.
ಅದರಿಂದ ದಯವಿಟ್ಟು ದಲಿತ ಬಂಧುಗಳೇ, ಇವತ್ತೊಂದು ದಿವಸ ನಮ್ಮ ಇತಿಹಾಸವನ್ನ ಮೆರುಗುವಂತ ಮೆರುಗು ತಂದು ಕೊಟ್ಟಿರುವಂತದ್ದು ಈ ದಿನ. ಅದರಲ್ಲಿನೂ ಸಹ ಸುವರ್ಣಾಕ್ಷರದಲ್ಲಿ ಬರೆಯುವಂತದ್ದು ಈ ದಿನ. ಆದ್ರಿಂದ ಬಾಬಾ ಸಾಹೇಬ್ ಅವ್ರನ್ನ ನಾವು ನೆನೆಸಬೇಕು. ಮತ್ತೆ ಏನು ಇಪ್ಪತ್ಮೂರು ನಮ್ಮ ಮಡಿದಿದಾರ ಇವತ್ತಿನ ದಿನನ ಅವ್ರಿಗೆಲ್ಲಾನು ಶ್ರದ್ಧಾಂಜಲಿಯನ್ನ ನಾವು ಅರ್ಪಿಸ್ತಾ ಜೈ ಭೀಮ್, ಜೈ ಅಂಬೇಡ್ಕರ್.
ಭೀಮಾ ಕೊರೆಗಾಂವ್ ವಿಜಯೋತ್ಸವದ ದಿನಾಚರಣೆಯನ್ನು ಪಾವಗಡ ಪಟ್ಟಣದ ಟೋಲ್ಗೇಟ್ ಬಳಿ ಇರುವ ಅಂಬೇಡ್ಕರ್ ಪುತ್ಥಳಿ ಬಳಿ ಹಮ್ಮಿಕೊಳ್ಳಲಾಗಿತ್ತು. ದಲಿತ ಮುಖಂಡರಾದ ಡಿ ಜೆ ನಾರಾಯಣಪ್ಪ ಮತ್ತು ನಿವೃತ್ತ ಪ್ರಾಂಶುಪಾಲರಾದ ಬಸವಲಿಂಗಪ್ಪ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ.
ಉದ್ಯೋಗ ಖಾತ್ರಿಯ ಅನುಷ್ಠಾನದ ಕುರಿತು ಬೃಹತ್ ಕಾರ್ಯಕ್ರಮವನ್ನು ಇದೇ ಬರುವ ಜನವರಿ ಮೂರರಂದು ಪಾವಗಡ ಪಟ್ಟಣದ ಗುರುಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ತಮಟೆ ಸಂಸ್ಥೆಯ ರಾಜ್ಯಾಧ್ಯಕ್ಷರಾದಂಥ ಓಬಳೇಶ್ ಅವರು ಪಟ್ಟಣದ ನಿರೀಕ್ಷಾ ಮಂದಿರದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅನಾಮತ್ತಾಗಿ ಅಂತ ಒಂದು ಸಂದರ್ಭಗಳಿರ್ಬೇಕಾದ್ರೆ ಉದ್ಯೋಗ ಖಾತ್ರಿ ನಲ್ವತ್ತು ಪರ್ಸೆಂಟ್ ದುಡ್ಡು ಕೊಡಿ ಅಂತಾರೆ, ಯಾರು ಕೊಡ್ತಾರೆ ಆಗಿತ್ತು ಅಂದ್ರೆ ನಮಗೆ ಗ್ಯಾರಂಟಿ ಇಲ್ಲ ಆ್ಯಕ್ಚುಲಿ. ಸೊ ಅಂತ ಒಂದು ಒಂದು ಸಂದಿಗ್ಧ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನ ಜನರ ಜೊತೆಗೆ ನಾವು ಹಂಚ್ಕೋಬೇಕು, ಜನರಿಗೆ ಜಾಗೃತಿ ಮೂಡಿಸ್ಬೇಕು, ಜನನೂ ಪ್ರಶ್ನೆ ಮಾಡಬೇಕು ಇದನ್ನ ಅನ್ನುವಂಥ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಅವತ್ತು ಹನ್ನೊಂದು ಗಂಟೆಗೆ ಜಾಥಾ ಪ್ರಾರಂಭ ಆಗುತ್ತೆ ಹಳೆ ಬಸ್ ಸ್ಟ್ಯಾಂಡಿಂದ. ಬಂದು ಬಾಬಾ ಸಾಹೇಬರಿಗೆ ಒಂದು ಹೂನ ಹೂನಾರ ಹಾಕಿ ಅಲ್ಲಿಂದ ಗುರುಭವನದಲ್ಲಿ ನಾವು ಒಂದು ಓಪನ್ ಮೀಟಿಂಗ್ನ ಇಟ್ಕೊಂಡಿದ್ವಿ. ಒಂದು ಒನ್ ಅವರ್. ಆ್ಯಕ್ಚುಲಿ ಜಿಲ್ಲಾ ಪಂಚಾಯತಿ ಸಿ ಇ ಒ ಪ್ರಭು ಅವರು ಒಪ್ಕೊಂಡಿದ್ರು ಬರ್ತೀನಿ ಅಂತ ಹೇಳ್ಬಿಟ್ಟು. ಅಚಾನಕ್ಕಾಗಿ ನಿನ್ನೆ ರಾತ್ರಿ ಟ್ರಾನ್ಸ್ಫರ್ ಆಗಿದೆ ಅವ್ರದ್ದು. ಮೋಸ್ಟ್ಲಿ ಅವರು ಬರೋದು ಡೌಟ್ ಇದೆ.
ಚಿಕ್ಕಬಳ್ಳಾಪುರ ಹೋಗಿದ್ದಾರೆ, ಚಿಕ್ಕಬಳ್ಳಾಪುರ ಡಿ ಸಿ.
ಹಾಂ, ಚಿಕ್ಕಬಳ್ಳಾಪುರ ಡಿ ಸಿ ಆಗಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಅವ್ರನ್ನ. ಅವರು ಬರ್ತಾ ಇಲ್ಲ. ಉಳ್ದಂಗೆ ಅನೇಕ ಅಧಿಕಾರಿಗಳು ಬರ್ತಾ ಇದ್ದಾರೆ. ನಮ್ಮ ಎ ಸಿ ಅವರು ಮತ್ತು ಡಿ ಸಿ ಅವ್ರಿಗೂ ನಾನು ಮಾತಾಡಿ, ನಿನ್ನೆನೂ ಮಾತಾಡಿದ್ದೀನಿ ಡಿ ಸಿ ಅವ್ರ ಜೊತೆಗೆ. ಅವ್ರು ನಾನು ಟೈಮ್ ನೋಡ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಅವರು ಬಂದರು ಬರ್ಬೋದು. ಉಳ್ದಂಗೆ ತಾಲೂಕ್ ಲೆವೆಲ್ ಅಧಿಕಾರಿಗಳು ಎಲ್ಲನೂ ಭಾಗವಹಿಸ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಆಹ್ವಾನವನ್ನು ನೀಡ್ತಾ ಇದ್ದೀವಿ. ದಯವಿಟ್ಟು.
ಇಲ್ಲಿ ಗ್ರಾಸರೀಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಆಮೇಲೆ ಕ್ಲಾತಿಂಗ್ ಎಲ್ಲ ಕೊಟ್ಟಿದ್ದಾರೆ. ಸೊ ಎಲ್ಲ ಪೇರೆಂಟ್ಸ್ಗೂ nursery and L K G, play group ಎಲ್ಲ ಮಕ್ಕಳು, ಎಲ್ಲ ಪೇರೆಂಟ್ಸು ನಮಗೆ ನಾವು ಹೇಳಿದ ತಕ್ಷಣ ಪಾಪ ಸಪೋರ್ಟ್ ಮಾಡಿ ಅಕ್ಷಯ ಬ್ಲೂಸಮ್ ಸ್ಕೂಲಿಂದ ಅವರು ಮಕ್ಕಳ ಹತ್ರ ಕೊಟ್ಟು ಕಳಿಸಿದ್ದಾರೆ. ಸೊ ಅವ್ರಿಗೆ ತುಂಬ ನಮ್ಮ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆಮೇಲೆ.
ಪಾವಗಡ ಪಟ್ಟಣದ ಅಕ್ಷಯ ಬ್ಲೂಸಮ್ ಮಾಂಟೆಸರಿ ಶಾಲೆ ಮತ್ತು ಹೆಲ್ಪ್ ಸೊಸೈಟಿ ವತಿಯಿಂದ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರ ಗುರುವಾರದಂದು ಹೊಸ ವರ್ಷ ಆಚರಣೆಯನ್ನು ಪಾವಗಡದ ಗಡಿಭಾಗವಾದ ಮಡಕಶಿರ ತಾಲೂಕಿನ ಆಮದಾಲಿಗೊಂದಿಯಲ್ಲಿರುವ ವೃದ್ಧಾಶ್ರಮದಲ್ಲಿ ಮಕ್ಕಳಿಂದ ಸಂಗ್ರಹಿಸಿದ ದಿನಸಿ ವಸ್ತುಗಳು, ಹಣ್ಣು, ತರಕಾರಿ ಮತ್ತಿತರ ವಸ್ತುಗಳನ್ನು ವೃದ್ಧರಿಗೆ ನೀಡಿ ಮಾನವೀಯತೆಯನ್ನು ಮೆರೆದು ವೃದ್ಧರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಮತ್ತು ವೃದ್ಧರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವ ಒಂದು ಬುದ್ಧಿ ಮಾತುಗಳನ್ನು ಹೇಳುವುದರ ಜೊತೆಗೆ ಜನವರಿ ಒಂದನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಈ ವೇಳೆ ಸಂಧ್ಯಾ ಮಾನಂ ಶಶಿಕಿರಣ್, ಹೆಲ್ಪ್ ಸೊಸೈಟಿ ಅಧ್ಯಕ್ಷರಂತ ಮಾನಂ ಶಶಿಕಿರಣ್, ಶಿಕ್ಷಕರಾದ ಭವ್ಯ, ತೇಜಸ್ವಿನಿ, ಸೀಮಾ, ಗಾನಶ್ರೀ, ನಜರೀನಾ, ಅಕ್ಷರ, ಮಾನಂ ಗೌತಮ್, ಕಾಮಾಕ್ಷಿ ಮತ್ತು ಆಶ್ರಮದ ತಿಮ್ಮಾರೆಡ್ಡಿ ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.